ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ration card ಬಗ್ಗೆ ನಾನು ವಿಡಿಯೋ ಅಪ್ಡೇಟ್ ಮಾಡಿದ್ದೀನಿ. ಲಾಸ್ಟಲ್ಲಿ 22 ಲಕ್ಷ ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ಆಲ್ರೆಡಿ 11 ಲಕ್ಷ ರೇಷನ್ ಕಾರ್ಡುಗಳು ರದ್ದಾಗಿದೆ. ಆ 11 ಲಕ್ಷ ration card ರದ್ದಾಗಿರೋದಕ್ಕೆ ಏನು ರೀಸನ್ ಇದೆ, ನಮಗೆ ಈ ಒಂದು ವಿಡಿಯೋ ಮಾಡ್ತಿರೋ ಇಂಟೆನ್ಷನ್ ಏನು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಏನಕ್ಕೆ ಅಂತ ಹೇಳಿದರೆ, ನಾವು ಇದೇ ಥರ ಮಾಹಿತಿನ ನಿಮಗೆ ಕೊಡ್ತಾ ಇರ್ತೀವಿ. ಎಲ್ಲ ಚಾನಲ್ಗಳಲ್ಲೂ ಬರುತ್ತೆ, ಬಟ್ ಕೆಲವೊಬ್ಬರು ಕೊಡೋ ಮಾಹಿತಿ ಕೆಲವೊಬ್ಬರಿಗೆ ಇಷ್ಟ ಆಗ್ತಾ ಇರುತ್ತೆ. ಕೆಲವೊಬ್ಬರು ಹೇಳಿದ್ದು ಕೆಲವೊಬ್ರಿಗೆ ಅರ್ಥ ಆಗದೆ ಇರ್ಬೋದು, ಕೆಲವೊಬ್ರು ಹೇಳೋದು ಕೆಲವೊಬ್ರಿಗೆ ಅರ್ಥ ಆಗಬಹುದು. ನಿಮಗೆ ಅರ್ಥ ಆಯ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಏನಂತ ಹೇಳಿದರೆ, ರೇಷನ್ ಕಾರ್ಡುಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಇದನ್ನು APL ಆಗಿನೂ ಕನ್ವರ್ಟ್ ಮಾಡ್ತಾ ಇಲ್ಲ, ಬಟ್ ಮಾಡ್ತೀವಿ ಅಂತ ಹೇಳ್ತಿದ್ರೆ, ಬಟ್ not sure. ಏನಂತ ಹೇಳಿದರೆ ರದ್ದನ್ನೇ ಮಾಡಿದ್ದಾರೆ. ಸುಮಾರಷ್ಟು ಕಡೆ ಇದ್ರ ಬಗ್ಗೆ ಸ್ಟ್ರೈಕ್ಗಳು ನಡೀತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಎಷ್ಟೋ ಜನದ್ದು ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥವ್ರದ್ದು ರೇಷನ್ ಕಾರ್ಡುಗಳು ಹೋಗಿದ್ದಾವೆ. ಅವ್ರು ಏನಂತ ಹೇಳಿದರೆ, ಅದರಲ್ಲಿ ಮೇನಾಗಿ ಏನು ರೀಸನಪ್ಪ ಅಂತ ಹೇಳ್ತೀನಿ ನೋಡಿ. ಮನೆಯಲ್ಲಿ 3 ಜನ ಅಣ್ಣ ತಮ್ಮಂದಿರ್ತಾರೆ. 3 ಜನ ಅಣ್ಣ ತಮ್ಮಂದರು ಒಂದೇ ಮನೆಯಲ್ಲಿ ಇರ್ತಾರೆ. ಅವರು ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ. ಆದರೆ ಒಂದೇ ಮನೆಯಲ್ಲಿ ಇರ್ತಾರೆ, ಇಲ್ಲ ಒಂದೇ ಬೀದಿನಲ್ಲಿ ಇರ್ತಾರೆ. ಸಪ್ರೇಟ್ ಸಪ್ರೇಟ್ ration card ಇರುತ್ತೆ. ಗೃಹಲಕ್ಷ್ಮಿಗೆ ಹಾಕಿದಾಗ 3 ಜನರಿಗೂ ಗೃಹಲಕ್ಷ್ಮಿ ಹಣ ಬಂದಿರುತ್ತೆ. ಇದು ಒಂದು ಮೇನ್ ರೀಸನಿಂದ ಇಟ್ಕೊಂಡಿದ್ದಾರೆ ಸರ್ಕಾರದವರು. ಯಾಕಂತ ಹೇಳಿದರೆ, ಒಂದು ಮನೆಯಲ್ಲಿ ಒಂದು ಕುಟುಂಬದ ಒಬ್ಬ ಮುಖ್ಯಸ್ಥಗೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು 3 ಜನಕ್ಕೂ ತಾಯಿ ಇದ್ರು ಅಂತ ಹೇಳಿದರೆ ತಾಯಿ ಸಪ್ರೇಟ್ ತೊಗೊತಾರೆ, ತಾಯಿಗೆ ಬಂದಂಥ 3 ಜನ ಸೊಸೆಂದ್ರೂ ತೊಗೊತಾರೆ. ಸೊ ಈ ಒಂದು ಮೇನ್ ರೀಸನನ್ನು ಸರ್ಕಾರದವರು ಹುಡುಕಿದ್ದಾರೆ. ಇನ್ನೊಂದೇನಂತ ಹೇಳಿದರೆ, ಮಾನದಂಡಗಳು, ನಾನೇನು ಕೊನೆ ವಿಡಿಯೋದಲ್ಲಿ ಹೇಳಿದ್ದೀನಲ್ವ ನಿಮಗೆ, ಮಾನದಂಡಗಳಿಗೆ ಒಳಪಟ್ಟಿರ್ತಕ್ಕಂಥವ್ರ ರೇಷನ್ ಕಾರ್ಡುಗಳನ್ನು ನಾವು ತೆಗಿತೀವಿ. ಒಂದು ಆದಾಯದ ಮಿತಿ ಇರ್ಬೋದು, ಇಲ್ಲ ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, IT payer ಆಗಿರ್ಬೋದು. ಈ ಒಂದು ಮಾನದಂಡಗಳಿಗೆ ಒಳಪಟ್ಟಿರೋರ ಕಾರ್ಡನ್ನು ನಾವು ತೆಗಿತೀವಿ. ನಾವು ವಾಲಂಟ್ರಿಯಾಗಿ ಅನೌನ್ಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಅವ್ರು ವಾಲಂಟ್ರಿಯಾಗಿ ಅನೌನ್ಸ್ ಮಾಡ್ಕೊಂಡಿಲ್ಲ. ಯಾಕಂತೇಳಿದರೆ ಅರ್ಥ ಮಾಡ್ಕೊಳ್ಳಿ, ನಾವು ಸರ್ಕಾರನ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ಸರ್ಕಾರದಿಂದ ನಾವು ಒಬ್ಬರೇ ಅಲ್ಲ, ನಮ್ಮಂಥ ಕೋಟ್ಯಾಂತರ ಜನರಿಗೆ ಸರ್ಕಾರ ಕೊಡಬೇಕಾಗುತ್ತೆ. ಬಟ್ ಇಲ್ಲಿ ಯಾರೋ ಒಬ್ಬರು ಇಬ್ಬರು ಮಾಡ್ತಕ್ಕಂಥ ತಪ್ಪಿಗೆ ತಪ್ಪು ಮಾಡಿರೋರಿಗೆ ಬಿಟ್ಟು ತಪ್ಪು ಮಾಡದೇ ಇರೋರಿಗೆ ತುಂಬ ಜನಕ್ಕೆ ಆಲ್ರೆಡಿ ಶಿಕ್ಷೆ ಆಗಿದೆ. ಏನಕ್ಕಂತ ಹೇಳಿದರೆ, ತುಂಬ ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವರು ಒಂದು ವರ್ಷಕ್ಕೆ 1 ಲಕ್ಷನೂ ಆದಾಯ ಇಲ್ಲದೆ ಇರೋವಂಥವ್ರದ್ದು ration card ಹೋಗಿದೆ, 2 ಲಕ್ಷ ಆದಾಯ ಇಲ್ಲದೆ ಇರೋದು ದಿನಗೂಲಿ ಮಾಡೋ ಅಂಥದ್ದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವೆ. ಬಟ್ ಇನ್ನೊಂದು ಮಾಹಿತಿ ಏನಪ್ಪ ಅಂತ ಹೇಳಿದರೆ, ಈ ರೇಷನ್ ಕಾರ್ಡಿಂದಿದೆ ಅಲ್ವಾ, ನೀವೇನಾದರೂ ಈ ಒಂದು ಮಾನದಂಡಕ್ಕೆ ಒಳಪಟ್ಟಿಲ್ಲ ಅಂತ ಹೇಳಿದರೆ ನಿಮ್ಮ ಒಂದು ಆದಾಯದ ಮಿತಿ ಏನಿದೆ, ನಿಮಗೆ ಯಾವ ಕಾರ್ಡ್ ಇತ್ತು, ಏನಾಗಿದೆ, ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಒಂದು ಲೆಟ್ರ್ ಮುಖಾಂತರ ನೀವು ಕೊಡಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಅದು ಬರಲಿಕ್ಕೆ ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ಇವತ್ತಿಂದ ration card ಪರಿಷ್ಕರಣೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಮನೆಗಳನ್ನ ವಿಸಿಟ್ ಮಾಡಿಬಿಟ್ಟು ನಾವು ಅಲ್ಲಿ ರೇಷನ್ ಕಾರ್ಡನ್ನ ತೆಗಿತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಸರ್ಕಾರ ಬಂದು ration card ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾ ಇದೆ. ಮತ್ತು KYC ಮಾಡಿಸ್ಬೇಕು ಅಂತ ಆಲ್ರೆಡಿ ಅವರು 2019-20ರಿಂದನೂ ಹೇಳ್ತಾ ಬರ್ತಾ ಇದ್ದಾರೆ. ಬಟ್ ನಮ್ಮ ಜನ ತಲೆಗೆ ಹಾಕೊಳಲ್ಲ. ಈ ಥರ ಏನಾದರೂ ಆದಾಗ ಅಯ್ಯೋ ಅಂತ ತಲೆ ಮೇಲೆ ಕೈ ಹೊತ್ಕೊತಾರೆ. ಬಟ್ ಎಲ್ಲ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಹತ್ರ ಇರೋ ವಸ್ತುಗಳನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ration card ನಾವು ರೇಷನ್ ತೊಗೊತೀವಿ ತಾನೇ, ಅದನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿಲ್ಲ ಅಂದರೆ ಬ್ಯಾಂಕ್ ಅಕೌಂಟು ನಮ್ಮದೇ, ಆಧಾರ್ ಕಾರ್ಡು ನಮ್ಮದೇ, ಅದನ್ನು ನಾವು ಕಾಪಾಡ್ಕೋಬೇಕು. ಇದಕ್ಕೆ ಇನ್ನೊಬ್ಬರು ಬಂದು ಹೇಳೋ ಅವಶ್ಯಕತೆ ಇರೋದಿಲ್ಲ. ಅವ್ರು ಒಂದು ಸಲ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ತಿಳ್ಕೊಳ್ಳಿ, ಸರ್ಕಾರ ಒಂದು ರೂಲ್ಸನ್ನ ಒಂದು ಸಲ ಹೇಳ್ತು, ಅದನ್ನು ಹೇಳಿ ಬಿಡ್ತು ಅಂತ ಹೇಳಿದರೆ ಅದು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಗೊತ್ತಾಯ್ತಲ್ವಾ? ಅದು ಮುಂದೆ ಯಾವತ್ತಾದರೂ ಒಂದಿನ ತೊಂದರೆ ಆಗುತ್ತೆ ಅನ್ನೋದನ್ನು ಇವಾಗಲಾದರೂ ನಾವು ಎಚ್ಚೆತ್ಕೋಬೇಕು. ಯಾಕಂದರೆ ಇಷ್ಟೊಂದು ಕಾರ್ಡುಗಳನ್ನ ತೆಗಿತಾ ಇದ್ದಾರೆ, ಸರ್ಕಾರ ಇದರಲ್ಲಿ ಸೀರಿಯಸ್ಸಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದರೆ ನಾವು ಇವಾಗಲಾದರೂ ಎಚ್ಚೆತ್ಕೊಂಡು ಪ್ರತಿ ತಿಂಗಳು ರೇಷನ್ ತೊಗೋಬೇಕು. ration card ನಮ್ಮ ಹತ್ರ ಇದೆ ಅಂತ ಹೇಳಿದರೆ, ಇವಾಗ ration card ಹೋಯ್ತು ಅಂತ ಎಷ್ಟು ಸಫರ್ ಪಡ್ತೀರೋ, ನೀವುಗಳೇ ರೇಷನ್ ತೊಗೊಂಡಿರೋದಿಲ್ಲ. ಎಷ್ಟೋ ಜನ 3 ತಿಂಗಳು 4 ತಿಂಗಳಾದರೂ ರೇಷನ್ ತೊಗೊಂಡಿರೋದಿಲ್ಲ. ಮತ್ತು ಅವ್ರು ಏನಂತ ತಿಳ್ಕೊತಾರೆ, ರೇಷನ್ ತೊಗೊಂಡಿಲ್ಲ ಅಂತ ಹೇಳಿದರೆ ಇವ್ರಿಗೆ ಕಾರ್ಡ್ ಅವಶ್ಯಕತೆ ಇಲ್ಲ, ಇಲ್ಲ ಇವ್ರು ಇಲ್ಲದೇನೂ ಇರ್ಬೋದು ಅನ್ನೋ ಒಂದು ಯೋಚನೆನ ಸರ್ಕಾರದವ್ರು ಮಾಡಿರ್ತಾರೆ. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. 2 ತಿಂಗಳು ಬಿಟ್ಟರೆ ನಡೆಯುತ್ತೆ, 3ನೇ ತಿಂಗಳು ನೀವು ರೇಷನ್ ತೊಗೊಂಡ್ಲೇಬೇಕು, ಕಡ್ಡಾಯವಾಗಿ ತೊಗೋಬೇಕು. ಇಲ್ಲಾಂದರೆ ನೀವು ration card ಹೋಗುತ್ತೆ. ration card ಮಾಡಿಸೋದು ಅಷ್ಟು ಈಸಿ ಇಲ್ಲ. ಅದಕ್ಕೆ ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈ ಶ್ರಮ ಕಾರ್ಡ್ ಇದ್ದರೆ ration card ಅಪ್ಲಿಕೇಶನ್ ತೊಗೊತಾರೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ration card ಸರ್ವರ್ನು ಎನಿ ಟೈಮ್ ಬಿಟ್ಟಿರೋದಿಲ್ಲ, ಅದು ಯಾವಾಗ ಓಪನ್ ಇರುತ್ತೋ ಆ ಟೈಮಲ್ಲಿ ಹಾಕಬೇಕು. ಆ ಟೈಮಲ್ಲಿ ನಾವು ಹಾಕಬೇಕಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದ್ದಾವ ಇಲ್ಲ. ನಾವು ಹೆಂಗೆ ಅಂದರೆ ಗಡ್ಡಕ್ಕೆ ಬೆಂಕಿ ಎತ್ತಿದಾಗ ಬಾವಿ ತೋಡ್ತೀವಿ ನಾವು ಅಲ್ವಾ? ಸೊ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಏನು ನಿಮ್ಮ ಹಕ್ಕು ಬಾಧ್ಯತೆಗಳು ಏನಿದೆ ನಾವು ಅದ್ರ ಮೇಲೆ ಕೆಲಸ ಪಡಿ. ಇವಾಗ ನಾವು ಹೇಳೋ ಮಾತು ನಿಮಗೆ ಏನಂತೇಳಿದರೆ, ಇವ್ರೇನು ಬಂದು ಕುತ್ಕೊಂಡು ಹೇಳ್ತಾರೆ ಅಂತಲೂ ನಿಮಗೆ ಅನ್ನಿಸ್ಬೋದು. ಬಟ್ ನಾವು ಮಿಡ್ಲ್ ಕ್ಲಾಸ್ ಕುಟುಂಬದವರನ್ನೇ, ನಮಗೆ ಗೊತ್ತಿದೆ, ನಾವು ಓಡಾಡಿನೇ ಮಾಡಿಸ್ಕೋಬೇಕು, ಯಾರೂ ಮಾಡ್ಕೊಡೋದಿಲ್ಲ. ಒಂದು ಸರ್ಕಾರಿ ಕೆಲಸ ಒಂದು ಮಾಡ್ಕೋಬೇಕಂತ ಹೇಳಿದರೆ 10 ಸಲ ನಾವು ಓಡಾಡಬೇಕಾಗುತ್ತೆ. ಯಾಕಂದರೆ ನಮ್ಮಂಥ ನಾವು ಇನ್ನೊಬ್ರನ್ನ ಬ್ಲೇಮ್ ಮಾಡೋದಕ್ಕಿಂತ ನಾನು ಅವ್ರನ್ನ ಸರ್ಕಾರನ ಬ್ಲೇಮ್ ಮಾಡ್ತಾ ಇಲ್ಲ. ಯಾಕಂತೇಳಿದರೆ ಇದು ನಮ್ಮ ಹತ್ರ ಇದೆ ಅಂದಾಗ ಕಾಪಾಡ್ಕೊಳೋ ಜವಾಬ್ದಾರಿ ನಮ್ದಾಗಿರುತ್ತೆ ಅಲ್ವಾ? ಸೊ ನಾವಿವಾಗ ಬಿಟ್ಟಿದ್ದೀವಿ ಅಂದರೆ ನಾವು 10 ಸಲ ಓಡಾಡಿ ಮಾಡಿಸ್ಕೋಬೇಕು ಅದನ್ನು. ದಯವಿಟ್ಟು ಈ KYC ಮಾಡಿಸಿ. ಈ ಸಲ ರೇಷನ್ ತರಕ್ಕೆ ಹೋಗ್ತೀರಲ್ವ, ಕೇಳಿ KYC ಬಿಟ್ಟಿದ್ದಾರಾ, ನಿಮ್ಮ KYC ಆಗಿದೆನಾ ಇಲ್ವಾ ಕೇಳಿ. ನಿಮ್ಮ ಎಲ್ಲರೂ ರೇಷನ್ ಕಾರ್ಡನ್ನು ಸ್ಟೇಟಸ್ನ ಇವಾಗಲೇ ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿದಂತೂ ನಾನು ಹೇಳ್ತಾನೆ ಇದ್ದೀನಿ ವಿಡಿಯೋದಲ್ಲಿ, ಬಟ್ ಎಷ್ಟು ಜನ ಚೆಕ್ ಮಾಡಿದ್ರೆ ಇಲ್ಲೋ ಗೊತ್ತಿಲ್ಲ. ಬಟ್ ನಾನು ದಿನಕ್ಕೆ ಒಂದಷ್ಟು ಮೆಸೇಜ್ಗಳು ಬರ್ತಾ ಇರುತ್ತೆ, ನಮಗೆ ಗೃಹಲಕ್ಷ್ಮಿಯಿಂದ ಆ ಕಂತಿನ ಬಂದಿಲ್ಲ, ಈ ಕಂತಿನ ಬಂದಿಲ್ಲ ಅಂತೇಳಿ. ಚೆಕ್ ಮಾಡಿಬಿಟ್ಟು ಯಾರೂ ಹೇಳ್ತಾ ಇಲ್ಲ ನನಗೆ, ಚೆಕ್ ಮಾಡಿದ್ದೀವಿ ನಮಗೆ ಈ ಕಂತಿಂದ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ.
ಬಟ್ ನಮ್ಗೆ ಅಷ್ಟನೇ ಕಂತು ಇಷ್ಟನೇ ಕಂತು ನಾವು ವಿಡಿಯೋ ಮಾಡಿರ್ತೀವಲ್ವ, ಆ ಒಂದು ಬೇಸ್ ಮೇಲೆ ನೀವು ಹೇಳ್ತೀರಾ. ನಿಮಗೆ ಹೆಂಗೆ ನಾವು ಉತ್ತರ ಕೊಡಬೇಕು? DBT application open ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂತೇಳಿದ್ರೆ annabhagya ಯೋಜನೆ ಹಣನೂ ಬರ್ತಾ ಇದೆ, ಆಲ್ರೆಡಿ ಹಾಕ್ತಾ ಇದ್ದಾರೆ ಸರ್ಕಾರದವರು. ಪೆಂಡಿಂಗ್ ಏನೇನು ನಿಲ್ಸ್ಕೊಂಡಿದ್ದಾರೋ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನೀವು ಇಷ್ಟೊಂದೆಲ್ಲ ವಿಡಿಯೋ ನೋಡ್ತೀರಾ, ನಮ್ಮ ವಿಡಿಯೋಗಳ್ನ ನೋಡಿರ್ತೀರ, ನಮಗೆ ಸಪೋರ್ಟ್ ಮಾಡಿರ್ತೀರ. ಬಟ್ ನಿಮ್ಗಳಿಗೆ ಏನಾದರೂ ಈ ಥರದ್ದು ಏನಾದರೂ ಆಯಿತು ನಮಗೆ ಕಮೆಂಟಲ್ಲಿ ತಿಳಿಸಿದ್ರೆ ಅಂದರೆ ನಮಗೂ ಬೇಜಾರಾಗುತ್ತೆ. ಯಾಕಂತ ಹೇಳಿದರೆ ಯಾವುದೂ ಈಸಿಯಾದ ಪ್ರೊಸೆಸ್ಗಳು ಇರೋದಿಲ್ಲ. ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಸ್ಕೀಮ್ಗಳಾಗಿರ್ಬೋದು, ಯಾವುದೂ ಈಸಿ ಪ್ರೊಸೆಸ್ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. eKYC ಮಾಡ್ಕೊಳ್ಳಿ, ಆಧಾರ್ ಪ್ಯಾನ್ ಲಿಂಕ್ ಮಾಡ್ಕೊಳ್ಳಿ, ಮತ್ತು ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡ್ಕೊಳ್ಳಿ, ರೇಷನನ್ನು ಪ್ರತಿ ತಿಂಗಳು ರೇಷನನ್ನು ತೊಗೊಳ್ಳಿ. ಇದೆಲ್ಲ ಒಂದು ಮೇನ್ ಬೇಸಿಕ್ ನಾವು ಮಾಡಬೇಕಾಗಿರೋ ಕೆಲಸಗಳು. ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಕೊನೆಯಲ್ಲಿ ಇದೇ ಥರ ನಿಮಗೆ ವೀಡಿಯೋಸ್ ಬೇಕಿತ್ತು ಅಂತ ಹೇಳಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ನಮಗೂ ಹೆಲ್ಪ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಒಂದು ಲೈಕ್ ಕೊಡೋದ್ರಿಂದ ನಮಗೂ ನೀನು ಹೊಸ ಹೊಸ ವಿಷಯಗಳನ್ನ ತರಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.